ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದ ನಯನ ಸಭಾಂಗಣದಲ್ಲಿ ಶ್ರೀ ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿ ರಾಷ್ಟ್ರೀಯ ಸೇವಾರತ್ನ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ನಡೆಯಿತು. ಸುವರ್ಣ ಕರ್ನಾಟಕ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ ಹಾಗೂ ಚೆನ್ನಮ್ಮ ಮಂಚೇಗೌಡ ಜನಸೇವಾ ಸಂಸ್ಥೆಯ ಸಹಯೋಗದೊಂದಿಗೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು.
ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ. ಶುಭಂ ಕುರು ತ್ವಂ.
ನೋವಿದೆ, ನಿದ್ದೆ ಬರಲ್ಲ ಸರಿಯಾಗಿ. ಆದ್ರೂ ಕೂಡ ಇದೆಲ್ಲವನ್ನ ನಿಮ್ಮೆಲ್ಲ ಗೌರವವನ್ನ ಕೊಡಬೇಕು ಅನ್ನೋ ಉದ್ದೇಶ.
ಅನ್ಯ ಕಾರ್ಯಕ್ರಮ ನಿಮಿತ್ತ ತೆರಳ್ತಾ ಇದ್ದಾರೆ. ಅವ್ರಿಗೆ ಪೂರ್ವಕವಾಗಿ ಬೀಳ್ಕೊಳ್ಳೋಣ. ಎಲ್ಲರೂ ಜೋರಾದ ಚಪ್ಪಾಳೆ ಮೂಲಕ ಶಶಿಧರ್ ಕೋಟೆ ಸರ್ ಅವರನ್ನ ಬೀಳ್ಕೊಳ್ಳೋಣ. ಅವ್ರು ಇಷ್ಟೊತ್ತು ನಮ್ಮ ಜೊತೆ ಇದ್ದಿದ್ದು ನಮ್ಮ ಸೌಭಾಗ್ಯ.
ಸರ್,
ಹೃತ್ಪೂರ್ವಕವಾದಂತಹ ಧನ್ಯವಾದಗಳು.
ಖುಷಿ ಆಗುತ್ತೆ. ಸಾಹೇಬ್ರು ಹೋಗ್ತಾ ಇದ್ದಾರೆ, ದಯಮಾಡಿ.
ಚಾಲನೆಯನ್ನ ನೀಡಿದರು. ನಂತರ ಯೋಧರು, ಶಿಕ್ಷಕರು, ವಿಕಲಚೇತನ ಕಲಾವಿದರು ಸೇರಿದಂತೆ ಒಟ್ಟು 75 ಸಮಾಜ ಸೇವೆಯಲ್ಲಿ ಉತ್ತಮ ಸೇವೆ ಸಲ್ಲಿಸಿದ ಸಾಧಕರಿಗೆ ಪ್ರಶಸ್ತಿ ಪ್ರದಾನವನ್ನ ಮಾಡಲಾಯಿತು. ಅಲ್ಲದೆ 10ನೇ ತರಗತಿಯಲ್ಲಿ ಉತ್ತಮ ಫಲಿತಾಂಶ ಪಡೆದ 100 ವಿದ್ಯಾರ್ಥಿಗಳಿಗೆ ಸನ್ಮಾನವನ್ನು ಮಾಡಲಾಯಿತು.
ಶ್ರೀಯುತರಿಗೆ ಜೋರಾದ ಚಪ್ಪಾಳೆ ಮೂಲಕ ಅಭಿನಂದನೆ. ಅವರು ಅಷ್ಟು ಕಾರ್ಯ ಒತ್ತಡದಲ್ಲಿ ಕೂಡ ಕಾರ್ಯಕ್ಕೆ ಹೋಗೊಟ್ಟು ಹೋಗೊಟ್ಟು ಈ ಒಂದು
ಕರ್ನಾಟಕ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ ರಾಜ್ಯ ಅಧ್ಯಕ್ಷರು ಸಿಎಂ ಗಣೇಶ್ ಸೇರಿದಂತೆ ಹಲವಾರು ಜನರು ಉಪಸ್ಥಿತರಿದ್ದರು.
ಅಲ್ವಾ? ಮತ್ತೆ ಅದು ಉಪಯೋಗ ಆಗ್ಬೇಕಲ್ಲ. ಆಗದೆ ಹೋದ ಪಕ್ಷದಲ್ಲಿ ಶಾಂತಿ ಸುವ್ಯವಸ್ಥೆ ಕೆಟ್ಟೋಗ್ಬಿಡ್ತದೆ. We are not ice cream sellers, we are not bakery keepers to please everyone. ಬೇಕು, ಅದೇ ಎಲ್ಲಿ ಬೀಳ್ಬೇಕು ಬೀಳ್ಬೇಕು ಅಂದ್ರೆ ಇನ್ನೊಬ್ಬರಿಗೆ ಇನ್ನೊಬ್ಬ ತಪ್ಪು ಮಾಡೋನ್ ಸುಮ್ಮನೆ ಇರ್ತಾನೆ. ಒಬ್ಬ ತಪ್ಪು ಮಾಡಿದಾಗ ಅದನ್ನೇ ಜ್ವಲಂತ ಸಮಸ್ಯೆ ತರ ತೋರಿಸಿ ಇಡೀ ರಾಜ್ಯ ರಾಷ್ಟ್ರವನ್ನ ದಿಕ್ಕು ತಪ್ಪಿಸ್ಬಿಟ್ರೆ ಇನ್ನು 100 ಜನ ಅಂತವ್ರು ಹುಟ್ಟಾಕೊಳ್ತಾರೆ. ಅದನ್ನ ಅಲ್ಲೇ ಬೇರ್ಲೆ ಚೂಟ್ಬೇಕು. Message is simple, ನಮ್ ನಮ್ ಕೆಲಸವನ್ನ ನಾವು ಜಾಗೃತರಾಗಿ ಮಾಡಬೇಕು ಅಂತ. ಕಾವಲುಗಾರರು ಅಂತ ಹಾಗೆ ಪ್ರಜೆಗಳು ಕಾವಲುಗಾರರೇ. I have seen in my experience, ನನ್ನ ಸೀಮಿತ ಅವಧಿಯ ಪೊಲೀಸ್ ಸೇವೆಯ ಅನುಭವದಲ್ಲಿ ನಾನು ನೋಡಿದ್ದೇನೆ, ಜನ ಇನ್ನೂ ಭಯ ಪಡ್ತಾರೆ. ಯಾಕಪ್ಪ ನನಗೆ ಬೇಕು ಸ್ವಾಮಿ, ಬಡವ ನೀನ್ ಮಡಗಲಂಗಿರೋ, ಯಾಕೆ ದೊಡ್ಡವರಿದ್ದಾರೆ, ವ್ಯವಸ್ಥೆ ಜೊತೆ ಸೆಣಸಾಟ ಯಾಕೆ, ಅವ್ರ ಜೊತೆ ಗುದ್ದಾಟ ಯಾಕೆ, ಇವ್ರ ಜೊತೆ ಗುದ್ದಾದ್ರು ಒಂದು ಹುಡುಗಿನ ಯಾರಾದ್ರೂ ಚುಡಾಯಿಸಿದ್ರೆ ಎಲ್ಲರೂ ಒಗ್ಗಟ್ಟಾಗಿ ಅವನು ಒದೆಯೋ ಕೆಲಸ ಮಾಡ್ಬೇಕು. If somebody insults without a reason someone in your group or in your society, village or state, everyone should get united and fight for their rights. ಅವರ ಹಕ್ಕುಗಳಿಗಾಗಿ ಸಾಮೂಹಿಕವಾಗಿ ಇತರರು ಹೋರಾಡಬೇಕು. ಜಬ್ ತಕ್ ವೋ ನೈ ಹೋತಾ, ಎಲ್ಲಿವರೆಗೂ ಅದು ಆಗಲ್ಲ. ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಒಳ್ಳೆ ಕಾರು, ನನ್ನ ಒಳ್ಳೆ ಬಂಗ್ಲೆ, ಸಂಬಳ ಗಿಂಬಳ ಆರಾಮಿದೀನಿ ಅಂದ್ರೆ ನಾವು ಈ ರಾಜ್ಯಕ್ಕೆ, ರಾಷ್ಟ್ರಕ್ಕೆ we are liability, not an asset. ಈ ಗಟ್ಟಿತನ ಪ್ರತಿಯೊಬ್ಬ ಪ್ರಜೆಯಲ್ಲಿ ಬಂದಾಗ ಮಾತ್ರ ಡೆಫಿನೇಷನ್ ಆಫ್ ಅಡ್ಮಿನಿಸ್ಟ್ರೇಷನ್ ಬಹಳ ಹಿಂದೆ bureaucracy, administration is getting things done. ಪ್ರಜಾಪ್ರಭುತ್ವ ಜನರಿಂದ ಹುಟ್ಟಿದ್ದು, ಯಾರೂ ಸಾರ್ವಭೌಮರಲ್ಲ, ಪ್ರಜೆಗಳೇ ಸಾರ್ವಭೌಮರು. ಇವರ ಉದ್ಧಾರಕ್ಕಾಗಿ ರಾಜ್ಯ ರಾಷ್ಟ್ರದಲ್ಲಿ ಬಹುಸಂಖ್ಯಾತ ಬಹಳಷ್ಟು ಇಲಾಖೆಗಳು ಅದರ ವೆಚ್ಚಕ್ಕಾಗಿ ಸಾವಿರಾರು ಕೋಟಿ ಏನ್ ಮಾಡಿದಾರಲ್ಲ, ಅದು ಸಾರ್ಥಕ ಆಯ್ತದೆ. If you don't question an officer or an institution or the organization as a whole, you will never be a citizen. ನಾಗರಿಕರಲ್ಲ. That lot of accountability, responsibility. ಅದಕ್ಕಾಗಿರೋದು ನನ್ನ ಮನವಿ ಇಷ್ಟೇ. ಕರ್ನಾಟಕ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ ಮತ್ತು ಇತರೆ ಎಷ್ಟು ಸಂಸ್ಥೆಗಳಿದೆ, ಅಧ್ಯಯನದ ಅವಶ್ಯಕತೆ ಇದೆ. ಓದ್ಬೇಕು, ಬಹಳ ಓದ್ಬೇಕು. ಬರೀ ಖಂಡನೆ, ಪ್ರತಿಭಟನೆ, ವಿರೋಧ, ಮನವಿ ಸಲ್ಲಿಕೆ ಇದಕ್ಕೆ ಸಾಕು ಸಾಲದು. You have to read what a country means. ನಮ್ಮ ದೇಶ ಎಂತಹದ್ದು, ಅದರ ಇತಿಹಾಸ ಏನು, ಪ್ರಸ್ತುತ ಏನಾಗ್ತಿದೆ, ನಮ್ಮನ್ನು ಆಳುತ್ತಿರುವ ಕಾನೂನು ಎಷ್ಟು, ಸಾಮಾನ್ಯ ವ್ಯಕ್ತಿಯ ಜೀವನ ಎಷ್ಟು ಕಾನೂನುಗಳಿಂದ ನಿಯಂತ್ರಣಕ್ಕೊಳಪಟ್ಟಿದೆ. ಆವತ್ತಿಂದ ಬಂದ ಈಗ ಆಲ್ಮೋಸ್ಟ್ 75 ವರ್ಷದ ಹಿಂದೆ ಆದ ಕಾನೂನುಗಳು ಇವತ್ತಿಗೂ ರೆಲೆವೆಂಟಾ? Are they relevant till today? Relevant ಅಲ್ಲದೆ ಹೋದರೆ, ಅವು ಪ್ರಸ್ತುತ ಇಲ್ಲ ಅಂತಂದ್ರೆ, what is that we are doing to that?
ನಾವೇನ್ ಮಾಡ್ತಿದೀವಿ ಅದಕ್ಕೆ? ಒಂದು ಕೆಲಸ ಸಾವಿರಾರು ಅನಗತ್ಯ ಸಂಕೋಲೆಗಳು ಬೇಕೆ, ಅವನ್ನ ಬಿಸಾಡಬೇಕೆ? ಈ ಸಾಮಾನ್ಯವಾದ ಚರ್ಚೆ ನಿಮಗೆ ಸಾಧ್ಯವಾಗುವುದು ಓದಿನಿಂದ. ಹೊಸ ಕಾಯ್ದೆ ಬಂತ ಓದ್ಬೇಕು, ಅದರ ಸಾಧಕ ಬಾಧಕಗಳ ಚರ್ಚೆ ಆಗ್ಬೇಕು. ಒಂದೇನಾದ್ರೂ ಹೊಸ ಅಮೆಂಡ್ಮೆಂಟ್, ತಿದ್ದುಪಡಿ ಆಯ್ತಾ ಸಂವಿಧಾನಕ್ಕೆ ಅಥವಾ ಚಾಲ್ತಿ ಇರುವ ಕಾನೂನಿಗೆ, ಅದನ್ನ ಓದ್ಬೇಕು. ಹೊಸ ಟ್ಯಾಕ್ಸ್ ಏನಾದ್ರೂ ಬಂತಾ, ಯಾಕೆ ಬಂತು, ಓದ್ಬೇಕು. ಸಂವಿಧಾನ ಓದ್ಬೇಕು. CrPC, ಈಗ ಭಾರತೀಯ ನಾಗರಿಕ ಸಂಹಿತೆ ಓದ್ಬೇಕು. ಮುನ್ಸಿಪಲ್ ಆಕ್ಟ್ ಓದ್ಬೇಕು. ಅರ್ಬನ್ ಡೆವಲಪ್ಮೆಂಟ್ ಓದ್ಬೇಕು. ಸೋಷಿಯಲ್ ವೆಲ್ಫೇರ್ ಓದ್ಕೋಬೇಕು. ಅಧಿಕಾರಿ is a officer, what is